ಮಾಜಿ ವಿಧಾನಸಭಾ ಸದಸ್ಯರು ಮಧುಗಿರಿ ಕ್ಷೇತ್ರ ಸನ್ಮಾನ್ಯ ಶ್ರೀ ಗಂಗಹನುಮಯ್ಯರವರ ಶಿಫಾರಸ್ಸಿನ ಮೇರೆಗೆ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ಚೈತನ್ಯ ವಿ. ಕಿರಗಿ ಬಿನ್ ವಿಜಯ್ ರವರನ್ನು ನೇಮಕ ಮಾಡಿ ಕಾರ್ಮಿಕ ವಿಭಾಗ ರಾಜ್ಯಾಧ್ಯಕ್ಷರಾದ ಕೆ.ಪುಟ್ಟಸ್ವಾಮಿಗೌಡರು ಆದೇಶ ಪತ್ರ ನೀಡಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸಿದ್ದರಾಜು, ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದರು. ಚೈತನ್ಯ ವಿ. ಕಿರಗಿ ಬಿನ್ ವಿಜಯ್ ರವರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ಬಡವರ ಪರ ಹೋರಾಟ ಮಾಡುವ ಪಕ್ಷ, ಸ್ವಾತಂತ್ರ್ಯ ಹೋರಾಟದಲ್ಲಿ ತ್ಯಾಗ ಬಲಿದಾನ ಮಾಡಿದ ಪಕ್ಷ, ಅಂತಹ ಪಕ್ಷದ ಕಾರ್ಯಕರ್ತ ಎಂದರೆ ಹೆಮ್ಮೆ ಪಡುವ ವಿಷಯವಾಗಿದೆ.
ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಆಶೀರ್ವಾದ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪುಟ್ಟಸ್ವಾಮಿಗೌಡರ ಪ ಆಶೀರ್ವಾದದಿಂದ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸತತವಾಗಿ ಕೆಲಸ ಮಾಡೋದ್ರಿಂದ ಒಂದು ಹತ್ತು ವರ್ಷ ದುಡಿದಿದ್ದೀನಿ ಪಕ್ಷದಲ್ಲಿ. ಪಕ್ಷ ನಾನು ಗುರುತಿಸಿ ಒಂದು ಒಳ್ಳೆಯ ಸ್ಥಾನಮಾನ ಕೊಟ್ಟಿದೆ. ನಾನು ಭಾರತ ಜೋಡೋ ಯಾತ್ರೆ, ಇನ್ನಿತರೆ ಕೆಲಸ ಕಾರ್ಯಗಳಲ್ಲಿ, ನಮ್ಮ M P election, M L A election ಪ್ರತಿಯೊಂದರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಾನು ದುಡಿದಿದ್ದು ನೋಡಿ ನನ್ನ ಪಕ್ಷ ಗುರುತಿಸಿ ನನಗೊಂದು ಒಳ್ಳೆಯ ಹುದ್ದೆಯನ್ನು ಕೊಟ್ಟಿದೆ. ಇದು
ಇವತ್ತು ಕಾರ್ಮಿಕ ಇಲಾಖೆನೇ ಯಾಕೆ ಗುರುತಿಸ್ಕೊಂಡ್ರು ಸರ್? ಕಾರ್ಮಿಕ ಇಲಾಖೆಗೆ ಯಾಕೆ ಬಂದರು?
ಸರ್ ಏನಪ್ಪ ಅಂತಂದರೆ, ಭಾರತ ದೇಶವನ್ನು ಕಟ್ಟಬೇಕಾದ್ರೆ ಕಾರ್ಮಿಕರು ಅನ್ನೋದು ಒಂದು ಶಕ್ತಿಯನ್ನು ಭಾಳ ಮುಖ್ಯವಾಗಿದೆ. ಲೇಬರ್ಸ್ is youth foundation, ಕಾರ್ಮಿಕರೇ ಮುಖ್ಯ. ಅದರ ಮುಖಾಂತರ ನಾವು ಕಾರ್ಮಿಕರ ಕಾರ್ಮಿಕರ ಒಂದು ಯೂತ್ಸನ್ನು ಕಟ್ಟಿ ಕಾರ್ಮಿಕರ ಒಂದು ಕಷ್ಟಗಳಿಗೆ ಪ್ರತಿಯೊಂದಕ್ಕೂ ಸ್ಪಂದನೆ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕಂತ ನಾನು ಕಾಂಗ್ರೆಸ್ ಪಕ್ಷದ ಮುಖಾಂತರ ಕಾರ್ಮಿಕ ಇಲಾಖೆಗೆ ಸೇರ್ಪಡೆಯಾಗಿದ್ದೇನೆ ಸರ್. ಅಸಂಘಟಿತ ಕಾರ್ಮಿಕರಿದ್ದಾರೆ ಸರ್. ಪ್ರತಿಯೊಬ್ಬರು ಬ ಈಗ ನಮ್ಮ ರಾಜ್ಯದಲ್ಲಿ ಪ್ರತಿ ರಾಜ್ಯವನ್ನು ಸಂಚಾರ ಮಾಡಿ ಇರುವಂಥ ಬಡ ಕಾರ್ಮಿಕರು ಮತ್ತು ಶೋಷಿತ ವರ್ಗದವರು ಪ್ರತಿಯೊಬ್ಬರನ್ನ ನಾವು ಅವರ ಪಕ್ಷದ ಮುಖಾಂತರ, ನಮ್ಮ ಸಂಘಟನೆ ಮುಖಾಂತರ ನಾವು ಗುರುತು ಮಾಡಿ ಪಕ್ಷಕ್ಕೆ ಸೇರ್ಪಡೆ ಪಡಿಸ್ಕೋತೀವಿ ಸರ್. ಮತ್ತು ನಮ್ಮ ಪಕ್ಷವನ್ನು ಬಲಪಡಿಸ್ತೀವಿ ಸರ್. ನಿಮಗೆ ನಮಗೀಗ ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕ ವಿಭಾಗದ ಕಾರ್ಮಿಕ ವಿಭಾಗದಲ್ಲಿ ಪ್ರಧಾ ಕಾರ್ಯದರ್ಶಿ ಅಂತ ಪೋಸ್ಟ್ ಸಿಕ್ಕಿದೆ ಸರ್. ಅದಕ್ಕೆ ನನಗೆ ತುಂಬ ಸಂತೋಷವಾಗಿದೆ ಸರ್.
ಕಾರ್ಮಿಕ ಇಲಾಖೆಯಲ್ಲಿ ಪೋಸ್ಟ್ ಆಗಿದೆ.
ಹಾಂ.
ಇವತ್ತು ಏನು ಹೇಳ್ತೀರಾ ಸರ್ ನೀವು ಕಾಂಗ್ರೆಸ್ ಮುಖಂಡ?
ಇಲ್ಲ, ನಿಜವಾಗ್ಲೂ ಇವ್ರನ್ನ ಆಯ್ಕೆ ಮಾಡಿದ್ರೆ ನಂಗೆ ಭಾಳ ಸಂತೋಷ ಆಗ್ತಾಯಿದೆ. ಇವರು ಕಾರ್ಮಿಕ ವಿಭಾಗದಲ್ಲಿ ಇನ್ನೂ ಸಹ ಹೆಚ್ಚು ಸೇವೆ ಮಾಡಿ ಕಾರ್ಮಿಕರಿಗೆ ಎಲ್ಲಿ ಅನ್ಯಾಯ ಆಗಿದೆ, ಎಲ್ಲಿ ಇದಾಗಿದೆ ಹೋರಾಟ ಮಾಡಿ ಅವರಿಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ಸಫಲವಾಗಿ ದುಡಿತಾರೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ. ಇವ್ರ ಪಕ್ಷದಲ್ಲಿ ಇನ್ನೂ ಹೆಚ್ಚಾಗಿ ಸೇವೆ ಸಲ್ಲಿಸಲಿ ಅಂತ ಹಾರೈಸ್ತೀನಿ. ಈ ಇವರನ್ನು ನೇಮಕಾತಿ ಮಾಡಿದಂತಹ ಶ್ರೀ ಗಂಗಾರಮಯ್ಯನವರು ಮತ್ತು ಶ್ರೀ ಯು ಸ್ವಾಮಿರವರು ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯರವರಿಗೆ ನಾನು ಆಭಾರಿಯಾಗಿ.